ನಮಸ್ತೆ, ಯಾನು sathishpoojary sajipa. ಇನಿ ಬಾರಿ ಬೇಜಾರು ಒಂಜಿ ವಿಡಿಯೋ ಮಂತೊಂದುಲ್ಲ ಯಾನು. ಸಂಘದ ಸ್ವಯಂ ಸೇವಕಿ ಆದ್ ಈ ವಿಡಿಯೋ ಮನ್ಪೆರೆ ಮಸ್ತ್ ಬೇಜಾರ ಒಂದುಂಡು. ಸಂಘದ ಹಿರಿಯರಾಯನ ಎಂಗ್ಲ ಗುರುಕುಲಂದೆ ಪನ್ಪುನಂಚಿನ ಕಲ್ಲಡ್ಕ ಪ್ರಭಾಕರ ಭಟ್ರೇಡ ಈ ಸಂದರ್ಭ ಯಾನ್ ಮಾಪು ನಟ್ಟೊಂದು ಈ ವಿಡಿಯೋ ಮಂತೊಂದುಲ್ಲ. ಯಾಕೆಂಡ ಎಂಕ್ಲೇ ಬೆಂತನ ಪಕ್ಷ, ಎಂಕ್ಲೇ ಶೂನ್ಯ ಕಾಲಡು ಪಕ್ಷ ಇಪ್ಪುನಗ ಅಧಿಕಾರಕ್ಕೆ ಬರೋಡೊಂದು ಇತ್ತನಕ್ಲೇನ ಮಾತ್ರ ಎದುರು ಪಾಡೊಂದು ಪಕ್ಷನೊಂಜಿ ಅಧಿಕಾರ ಅಂತ ಬನ್ನ ಖುಷಿ ಪಡವನ ಈ ಸಂದರ್ಭಡ್ ಆ ಪಕ್ಷಕ್ಕೆ ಸಂಬಂಧಪಟ್ಟದೆ ಯಾನು ವಿಡಿಯೋ ಮನ್ಪೊಡಾಯಿನ ಈ ಸ್ಥಿತಿ ಬತ್ತನೆಕ್ ಭಾರಿ ಬೇಜಾರ ಒಂದೊಂದು. ನೆಕ್ ಕಾರಣ ಆಯ್ನ ಏರ್ಕೆಂಡ ಬಿಜೆಪಿ ಪಕ್ಷದಾಕಲಿ ಕೆಲವು ಆ, ಕಾರ್ಯಕರ್ತೆಂದು ಪಂಡ್ರೆ ಯೋಗ್ಯತೆನೇ ಜನಕಲು ಎಂಕಲ್ ಕಾರ್ಯಕರ್ತರು ಎಂಕಲ್ ಲೀಡರ್ ಅಂತ ಪನ್ಪುನ ಸ್ಥಿತಿ ನಡೆದಾದು ಇನಿ ಎನ್ನಂಚಿನ ಕಾರ್ಯಕರ್ತಾಗ ಈ ಒಂಜಿ ವಿಡಿಯೋ ಮನ್ಪುನ ಪರಿಸ್ಥಿತಿ ಬತ್ತನ ಪನ್ಪುನೆಕ್ ಮಸ್ತ್ ಬೇಜಾರ ಒಂದು ನೆಕ್. ಇನಿ ಎನ್ನ ಒಂಜಿ ವಿಡಿಯೋ ಯಾನೊಂಜಿ ಪಾತೆರ್ದನ ಎನ್ನನೇ ಸಮಾಜದ ಬಿಲ್ಲವ ಸಮಾಜದ ಲೀಡರ್ ನಕಲೆಗ್ ಬೊಕ್ಕ ಸಂಜೆ ಪೂಜಾರ್ಲೆಗ್ ನಾರಾಯಣ ಗುರು ಮಂದಿರ ಸಂಬಂಧಪಟ್ಟ ನಕಲೆಗ್ ಮಾತ ಪಾತೆರ್ದನ ಒಂಜಿ ವಿಡಿಯೋ ರಡ್ಡು ಸಾವಿರದ ಪದಿನೇಳು ಮಂತನ ವಿಡಿಯೋನ ಇನಿ ಆ, ಎನ್ನ ಅನುಮತಿ ಇಜ್ಜಂದೆ ವಿನಾಕಾರಣ ಇನ್ನು ವೈರಲ್ ಮಂತದು ಎನ್ನಲ ಪುದರ್ನ ಹಾಳು ಮಂತೊಂದು ಎಂಕಲ ಸಮಾಜದ ಪುದರನ್ನ ಹಾಳು ಮಂತೊಂದು ಗೊಂದಲ ಮನ್ಪುನಂಚಿನ ಕಾರ್ಯ ಏರ್ ಮಂತನಿಗೆಂಡ ಎಂಕಲ ಹಿಂದೂಲ್ನ ಪಕ್ಷ ಎಂಕಲ ಹಿಂದುತ್ವಗೋಸ್ಕರ ಇಪ್ಪುನಿ ಇಂದು ಪನ್ಪುನಂಚಿನ ಬಿಜೆಪಿ ಇಂದು ಪನ್ನಾಗ ಮಸ್ತ್ ಬೇಜಾರಾಪುಂಡು. ದಯಕೆಂಡ ಒಂಜಿ ಜಾತಿದ ಉಲೈಡ್ ಈ ನಮನೆ ಕಂದಕ ಸೃಷ್ಟಿ ಮಂತು ಗೊಂದಲ ಸೃಷ್ಟಿ ಮಂತನ ವಾ ಸೀಮೆದ ಹಿಂದುತ್ವ ಪನ್ಪುನ ಹಿಂಗ ಅರ್ಥ ಹೊಂದಿತ್ತು. ರಡ್ಡು ಸಾವಿರದ ಪದಿನೆಂಟು ನೋಡಿ ಯಾನು ಪಕ್ಷದ ಸಕ್ರಿಯವಾದಿತ್ತೆ. ಅಪಗ ಒಂಜಿ ಬಾರಿ ಮಲ್ಲ ಘಟನೆ ನಡತಂಡು. ಸಂಜೋ ಪೂಜಾರ ನಿಲ್ಲಡೆ ಬಿರುವ ಸಂಜೋ ಪೂಜಾರ ನಿಲ್ಲಡೆ ರಾತ್ರಿ ದಾಳಿಯಾಂಡು ಓಟದ ಎರಡು ದಿನ ಕುದುಂಬು ಎಂಕ ಆ ವಿಷಯ ಗೊತ್ತಿಜ್ಜಾನ್ ಮಣದಾಯಿ ಅಕಲ್ ಕಂಪ್ಲೇಂಟ್ ಮಂತೇರು ಐಟ್ ಎನ್ನ ಪುದರ್ಲ ಇತ್ತನು ಎಂಕ ಸತ್ಯವಾದಲ ಗೊತ್ತಿಜ್ಜಾನ್ ಎಂಕ ಪುದರುನಲ್ಲ ಗೊತ್ತಾಯಿನ ಮಧ್ಯಾಹ್ನ ಬೊಕ್ಕ ಮಧ್ಯಾಹ್ನ ಅನಾಗ ಹರಿಕೃಷ್ಣ ಬಂಟ್ವಾಳ ಎಂಕ ಪದೇ ಪದೇ ಕಾಲ್ ಮಂತೇರು ಸತೀಶನ್ನ ಈರ್ನಲ ಎಫ್ ಐ ಆರ್ ಆತಂಡು ಈರು ವಿಡಿಯೋ ಮನ್ಪೋಡು ಸಂಜೆ ಪೂಜಾರನ ವಿರುದ್ಧ ಎಂಚಿನ ವಿಡಿಯೋ ಅಂತ ಪನೋಡು. ಎಂಕಲಿಗ ಅಪಗ ಪಕ್ಷದ ಅಮಾಲು ತರೆ ಕಾಡಾಡ್ದಿತ್ತನು ಒಂಜಿ ಮೇಟೆ ಎನ್ನ ಮಿತ್ತ ಕೇಸಲಾದಿತ್ತನು ಎಂಕ್ಲೆ ಏರು ಪಂಡಲ ಕೇನ ಸ್ಥಿತಿ ಜನ ಹರಿಕೃಷ್ಣ ಬಂಟ್ವಾಳ ಪ್ರಚೋದನೆ ಮಂತೇರು ಪಂಡದು ಯಾನ್ ವಿಡಿಯೋ ಮಂತೆ ಸಂಜೆ ಪೂಜಾರನ ವಿರುದ್ಧ. ಐದು ಒಕ್ಕ ಮೋನಪ್ಪ ಭಂಡಾರಿ ಎಂಕ ಕಾಲ್ ಮಂತೇರಿ ಅರೆಗೆ ಯಾನ್ ಏರಂದೆ ಗೊತ್ತಿಜ್ಜದನ್ನ ಆರು ಕಾಲ್ ಮಂತೇರಿ ಪಕ್ಷದ ಮಸ್ತ್ ಜನ ಕಾಲ್ ಮಂತೇರಿ ಇತ್ತ ಎಂ ಎಲ್ ಎ ಅದು ಪುನರ್ ಬಂಟ್ವಾಳದಲ್ಲ ಫೋನ್ ಮಂತೇರಿ ಎಂಕಪಗ ವಿಡಿಯೋ ಮನ್ಪೋಡೆ ಅತ್ ಪ್ರೆಸ್ ಮೀಟ್ ಲೆಪ್ಪೋಡು ನಾನು ಲೆತ್ತೇರಿ ಪ್ರೆಸ್ ಮೀಟ್ ಲೆಪ್ಪೋಡು ಯಾನ್ ಸಾಮಾನ್ಯ ವ್ಯಕ್ತಿ ಪಕ್ಷದ ಪರವಾದ ಪ್ರೆಸ್ ಮೀಟ್ ಲೆಪ್ಪೋಡು ಅನ್ನೋ ಯಾನ್ ರೆಡಿ ಬಂಡೆ ಎಂಕ್ಲೇಪ ಪಕ್ಷ ಇಂಚಿನ ಬಂಡೆ ನೀ ಕೇನ್ ಅಂಚಿನ ವಿಚಾರ ಇತ್ತೇನೆ. ಕಡೆಗೆ ಫೋನ್ ಮಂತೇರಿ ಪ್ರೆಸ್ ಮೀಟ್ ಲೆಪ್ಪೊಡ್ಚಿ ಬರೋಡ್ಚಿ ಅರೆಸ್ಟ್ ಮನ್ಪೋಯರಿ ಇಲ್ಲಿ ವಿಡಿಯೋ ಮನ್ಪುಲೇನು ನಾನು ಸಂಜೆ ಪೂಜಾರ್ನ ವಿರುದ್ಧ ವಿಡಿಯೋ ಮಂತೆ. ಸರಿ, ಆ ವಿಡಿಯೋ ಭಾರಿ ಮಲ್ಲ ವೈರಲ್ ಆಂಡ್ ಇಡೀ ಆ, ಸಂಚಲನ ಮಂತನು. ಕಾಂಗ್ರೆಸ್ ಫೇವರ್ ಆದತ್ತನ ಆ M L A election Dakshina Kannada BJP favour ಆದ ಬತ್ತನ. ಯಾನ ಪಂತಿನ ಎತ್ತುಂದು ಯಾನ ಮೀಟಾಯರ ಬೋದುಪ್ಪನಗ ಆ ಎಲೆಕ್ಷನ್ ಆದು ಬಿಜೆಪಿದ ಪದಾಧಿಕಾರಿ ನಕಲು ಬಂತೀನಿ ಜಿಲ್ಲಾ ಮಟ್ಟದ ಭರತ್ ಶೆಟ್ಟಿ ಎಂ ಎಲ್ ಎ ಆಯುವ ಕಾರಣ ಆಫೀಸ್ ಇಂಚಂಚ ಅಂತ ಹೋದ್ ಪನ್ನಾಗ ಈರ್ನ ವಿಡಿಯೋ ಎಂಕ್ಲೆ ಮಸ್ತ್ ಹೆಲ್ಪ್ ಆಂಡು ಇಜಿನ ಎಂಕ್ಲೆ ಸುರತ್ಕಲ್ ಸೋತುದು ಅಂದ್ ಬಂಡೇರು. ಹರೀಶ್ ಪೂಂಜೆರ್ ನಡೆ ಪೋನಾಗಲ ಆರು ಇಂಚನೇ ಬಂಡೇರು ಬೆಳ್ತಂಗಡ್ಡೆ ಎಂಕ್ಲೆ ಮಲ್ಲ ಪೆಟ್ಟು ಬುಡ್ದು ನಾನು ಈರ್ನ ವಿಡಿಯೋ ದಾದು ಎಂಕ್ಲೆ ಗೆಂದರೆ ಮಸ್ತ್ ಹೆಲ್ಪ್ ಆನಂದ್. ಎನ್ನ ವಿಡಿಯೋನ ಪತ್ತಂದು ಆನಿ ಗೆಂದದ ಎಂ ಎಲ್ ಎ ಆಯ್ನಕಲು ಐದು ಒಕ್ಕ ಯಾನ್ ಏರಂದಾಗಲಿ ಗುರ್ತದಿಕ್ಕು ನನ್ನ ಪಕ್ಷದ ಮೂಲೆ ಗುಂಪು ಅಂತೀರಿ ಪಕ್ಷ ಎಂಗ್ಲೆ ಬರ್ಪಣಲ ಬಡ್ಚಿ ನಮ್ಮ ಆಸಕ್ತಿ ಎಂಗ್ಲೆ ಕಣದಿ ಏರು. ಐದು ಬೊಕ್ಕ ಮಸ್ತ್ ಅಸಮಾಧಾನ ಆದಿತ್ತಂಡಲ ನಮ್ಮ ಪಕ್ಷಕ್ಕೋಸ್ಕರ ಬೆನ್ನು ಅಂತ. ಅವಿಡ್ದ ಬೊಕ್ಕ ಎಸ್ ಟಿ ಪಿ ದೊಟ್ಟಿಗೆ ಸೇರೊಂದು ಮುಕುಲು ಎಸ್ ಟಿ ಪಿ ದಾಖಲಿನ ಪಕ್ಷವೂ ಸೇರ ಒಂದು ಮಾತ ಮಂತೊಂದು ಪುನಗ ಎಂಕಲು ಹಿಂದುತ್ವ ಹಿಂದುತ್ವ ಒಂದು ವಾಕರ್ಮಗು ಪೆಟ್ಟು ಮಂತದ್ದು ಈ ಕೇಸ್ ಮಂತೊಂದು ರೌಡಿ ಶೀಟರ್ ಮಂತೊಂದು ಕೇಸ್ ಮಂತೊಂದು ದಾಯಿ ಜೈಲಿಗೆ ಪೋದು ನಟದಿರ್ಗುಣಿ ಎಂಕಲ್ನ ಇಲ್ಲದಕ್ಕಲೆಲ್ಲ ಗತಿ ಜನಕ ಮನ್ಪುಣಿ ಮಾಡೋದು ಈ ರಾಜಕೀಯದ ವಿಷಯನೇ ಬಡ್ಚಿಂದ ಎನ್ನ ಅತಿ ಕುಲ್ದುತ್ತೇನೆ. ಯಾನ ಐದು ಬೊಕ್ಕ ವಾ ವಿಷಯಗಳ ಇಜ್ಜಾಂಡ್ ಇತ್ತೆ ಆನಿ ಯೂಸ್ ಆತನ ಅವೇ ವಿಡಿಯೋನು ಇನಿ ವೈರಲ್ ಮಂತಿದ್ದೇರು. ಪಂಡ ಅಪಗ ಪಕ್ಷಕ್ಕೂ ಲಾಭ ಆತನು ಇನಿಲ ಪಕ್ಷಕ್ಕೂ ಸತೀಶ್ ಪೂಜಾರಿನ ವಿಡಿಯೋ ಲಾಭ ಆಪಣ ಅನ್ಕೊಂಡ ಸತೀಶ್ ಪೂಜಾರಿ ಬರ್ಚಿ ಮಗಲಿಗೆ ಸತೀಶ್ ಪೂಜಾರಿನ ಜೀವನ ಬರ್ಚಿ ಸತೀಶ್ ಪೂಜಾರಿನ ಇಲ್ಲಲ್ಲ ಅಪ್ಪೆಮ್ಮೆ ಇಂಚೊಲ್ಲೆರಂತು ಅಂಜಿ ಮಗೆಲ ಬೈಜಿ ಅಪಗ ಬೈದಿನಿ ಯಾರಿಗೆ ನನ್ನ ಸಮಾಜ ಬಾಂಧವ್ಯರು ಮಾತ್ರ ಬೈದಿನಿ ದಾದಾ ಬೋಡು ನಿಕ್ಕು ದಾದಾ ಓಡಿ ಎಂಕ್ಲೆ ಹೆಲ್ಪ್ ಮನ್ಪಂದು ಯಾನು ಕೇಂದ್ರ ಜಕಲ್ಡ ಮಲ್ಲೆ ಜನಕ್ಕೆ ಬತ್ತರ ಅಥವಾ ಖುಷಿಯಿಂದ ಬಂತೆ. ಆಂಡ ಇನಿ ಓಟು ಕೊಂಜಿ ದಿನ ಪುನಗ ಎನ್ನ ರಡ್ಡು ಸಾವಿರದ ಪದ್ನೆನ್ ಮೋಡಿ ಯಾನು ಎರ್ನ ಪ್ರಚೋದನೆಗೆ ಒಳಪಟ್ಟದು ಎನ್ನ ವಿವೇಚನೆ ಇಜ್ಜಂದ ಮಂತನ ವಿಡಿಯೋನು ಇನಿ ವೈರಲ್ ಮಂತೊಂದು ಇನಿ ಮುಟ್ಟ ಬಿಜೆಪಿ ದಾಖಲು ಮುರಾಣಿ ಓಟು ಡಿಕ್ಲೇರ್ ಆಯ್ನ ಬೊಕ್ಕ ಇನಿ ಮುಟ್ಟ ಒಂಜೇ ಒಂಜಿ ಜನಕ್ಕಲ್ಲಿ ಎಂಕ್ ಫೋನ್ ಮಂತಾರೆ ಅತ್ತ ಏನೋ ಬತ್ತ ಮೀಟ್ ಆಯರ ಇಜ್ಜಿ. ಅಪಗ ಎನ್ನ ವಿಡಿಯೋ ಬೋರ್ಡ್ ಮುಖಲಿಗೆ ಲಾಭ ಪಡೆಯರೆ. ಯಾನ್ ಈ ಮೂಲಕ ದಾದ ಪನೊಂದುಲ್ಲ ಅನ್ಪಂಡ ಬಿಜೆಪಿಗೆ ಬೆನ್ಪುನ ಹಿಂದೂ ಸಮಾಜದ ಪ್ರತಿವರೆಗಳ ಪನೊಂದುಲ್ಲೆ ಆಯ್ತು ಜಾಸ್ತಿ ಆದ ಯಾನು ಬಿಲ್ಲವ ಸಮಾಜದ ಜವನಿರಿಗೆ ಪನೊಂದುಲ್ಲೆ ದಾದಕೇಂಡ ನಿಖಲು ಓಡೆ ಮುಟ್ಟ ಚಾಲ್ತಿಡು ಉಲ್ಲರ ಚಲಾವಣೆ ಉಲ್ಲರ ಆತ್ ನಡೆದ ನಿಖಲಿನ ಯೂಸ್ ಮನ್ಪುಯರು ನಿಖಲೇನು ಉಪಯೋಗ ಮನ್ಪುಯರು ಅಧಿಕಾರಕ್ಕೋಸ್ಕರ. ಐದು ಬೊಕ್ಕ ನಿಖಲೇನು ಪಜತ್ತಾಡಿಡದಲ್ಲ ಚಪ್ಪಲ್ ದೀಪನ ಜಾಗ ನಿಖಲೆ ಅವಕಾಶ ಕೊರ್ಪುಜೇರು. ಅವೇದ ಬೊಕ್ಕ ನಿಖಲೇನು ಪಿರಲ ಬುಡ್ಪುಜೇರು. ನಿಖಲು ಒಂದು ವಿಷಯನೇ ಬೊರ್ಚಿ ಬಂಡದ ನಿಖಲು ಬೋಡಿದು ನಿಖಲ್ನಾತಿಗೆ ನಿಖಲಿಗೆ ಬುದ್ಧಿ ಬದಲು ಪೋಯರ್ನಲ್ಲ ನಿಖಲೇನು ನೆಮ್ಮದಿ ಬುಡ್ಪುಜೇರು ಅವನು ಯಾನ್ ಒರಿಯೇ ಸಾಕ್ಷಿ. ದಯಕೆಂಡ ಯಾನ್ ಒಂಜಿ ದೈವದ ಚಾಕಿರಿ ಮನ್ಪೇರೆ ಎಂಕಲ್ನ ಕುಟುಂಬದ ಒಂಜಿ ತಿಕ್ಕದನಂಚಿನ ಒಂಜಿ ಅವಕಾಶ ಎಂಕ್ ಯಾನ್ ಅಂಚಾದ ರಾಜಕೀಯವಾದ ಯಾನು ಆ ವಿಚಾರ ಇಜ್ಜಿ ಬಂಡದು ಯಾನ ವಿಚಾರಡುಲ್ಲ. ಈ ಸಂದರ್ಭಡ್ ಎನ್ನ ಆ ವಿಡಿಯೋನು ವೈರಲ್ ಮಂತದ ಮುಕುಲು ಎನ್ನ ಸಂಬಂಧಕಲಿಗೆ ಎನ್ನ ಕುಟುಂಬದಕಲಿಗೆ ಎನ ಎನ್ನ ಮಿತ್ತ ನಂಬಿಕೆ ದಿನಕಲಿಗೆ ಏತ ಆಘಾತ ಅಂಡು ಎಂಕ ಕಾಂಡೇರಂಜಕ್ಕೆ ಏನೊಂದುಲ್ಲೇರು ನಿಕ್ಕ ಮಾರ ರಾಜಕೀಯ ದಾಯಿ ಬೋಡು ನಿಕ್ಕು ಈ ಒಂಜಿ ದೈವದ ಚಾಕಿರಿ ಮನ್ಪೆರೆ ಬಿದಡ್ನಾಗ ನಿಕ್ಕ ಬೋಡ ಅಂದು ನಿಕ್ಕ ಕಾರಣ ಏರಾಯಿನಿ ಯಾನ ದೈವಡಲ ಪ್ರಾರ್ಥನೆ ಮಂತದೆ ದಯಕೆಂಡ ಎಂಕಾತ ಬೇಜಾರಾತನ ಯಾನ್ ರಾಜಕೀಯವಾದ ಇಜ್ಜಿಂದ ಇಪ್ಪುನಗ ಯಾನ್ ಎನ್ನಾತಿಗೆ ಉಲ್ಲೆ ಅಂದ್ ಬಣ್ಣಗ ವಿನಾಕಾರಣ ಎನ್ನ ಪುದರನು ಎಂಕಲ್ನ ಸಮಾಜದ ಮುಖಂಡರ ನಕಲಿಗೆ ಅವಮಾನ ಮಂತದು ಎನ್ನ ಪುದರ್ನ ಹಾಳು ಮನ್ಪುನಿ ಎಂಕಲ್ನ ಸಮಾಜದ ಗೊಂದಲ ಸೃಷ್ಟಿ ಮನ್ಪುನ ಬೇಲೆ ಮಂತೀನಿ. ಯಾನ್ ಈ ಸಂದರ್ಭ ಎಂಕ ನೇರವಾದ ಇನ್ನು ಮಂತನಕಲಿ ಏರೆಂದು ಪನ್ಪುನ ಅನುಮಾನ ಒಪ್ಪುನಿ ಕುಕ್ಕುದಾಟ ಅರುಣ್ ಕುಮಾರ್ ಬೊಕ್ಕ ಕಾರಾಜೆ ಗಣೇಶ್ ಈ ರಡ್ಡು ಜನನೇ నేను ಮಂತು ಇಂದು ಬಂದದು ಎನ್ನ ಬಲವಾಯಿನ ನಂಬಿಕೆ ಒಪ್ಪುನಿ. ಅಕಲ್ ಮಂತದ ನನ್ನ ಮಲ್ಲೆಜ್ಜಿ ಅಕಲ್ ಮಂತದೇರಿಂದ ಎನ್ನ ಬಲವಾದ ನಂಬಿಕೆ. ಯಾಕಂದ್ರೆ ಆ ವಿಡಿಯೋ ಇತ್ತಿನಿ ಅಕಲ್ದ ಮಾತ್ರ. ಆನಿ ಆ ವಿಡಿಯೋ ಮನ್ಪುನಾಗ ಆ ಪ್ರಚೋದನೆ ಅಕಲ್ಲ ಒಂಜಿ ಭಾಗ ಅಕಲೇ ಆ ವಿಡಿಯೋ ಮನ್ಪೆರೆ ಕಾರಣ ಆತನ ಹಿಡಿದ ಆ ವಿಡಿಯೋ ಇತ್ತಂಡ ಅಕಲ್ದ ಮಾತ್ರ ಬೇತೆ ಎಲ್ಲ ಮಂತು ಪೆರೆಜ್ಜಿ. ಏರೆ ಮಂತನಲ್ಲಿ ಯಾನ ಸಂಘದ ಹಿರಿಯರಡ ಬೊಕ್ಕ ಪಕ್ಷದ ನಿಷ್ಠಾವಂತ ಹಿರಿಯ ನಾಯಕರಲ್ಲ ಪನ್ಪೆ ಇಂಚಿನಾಗಲೇನು ಪಕ್ಷವ್ರದ್ದು ಫಸ್ಟ್ ಬರಿಕದಿಲ್ಲ ಸಂಘಟನೆ ಹಿಡಿದು ಫಸ್ಟ್ ಬರಿಕದಿಲ್ಲ. ಈಜಿನ ಅಂಡ ಹಿಂದುಲು ಹಿಂದುಲೇ ಆಕಬತ್ತ ಬೋರ್ದು ಧರ್ಮೋಗ ಹಿಂದೂ ಸಮಾಜ ಡಿವೈಡ್ ಹಾಕೊಂಡು ನೆಕ್ ಬೇತೆರ್ಲ ಮತೀಯರು ಬೋಡು ಅಲಜ್ಜಿ. ನಮ್ಮ ಸಂಘಟನೆಡೇ ನಮ್ಮ ಹಿಂದುತ್ವ ಹಿಂದುತ್ವ ಮಾಡೋದು ನಕಲಿ ನಾಟಕ ಮನ್ಪುನಕಲು ಓಟು ಬಣ್ಣಗ ಬಿಲ್ಲವೇ ವರಿ ಹಿಂದೂ ಅತ್ತ ಇತ ಯಾನ್ ಎನ್ನ ಪುದರ್ನ ಹಾಳು ಮಂತಂಡ ಯಾನ್ ಎನ್ನ ಫ್ಯಾಮಿಲಿ ಎನ್ನ ಅಪ್ಪೆ ಅಮ್ಮಗೆ ಏದು ಸಮಸ್ಯೆ ಆಪುಂಡು? ಅಕಲ್ ಹಿಂದುಲತ್ತ? ಬಿಲ್ಲವೇ ಪಂಡ ಹಿಂದೂ ಎತ್ತ? ಬಿಲ್ಲವೇ ಪಂಡಿ ಬೆಟ್ಟಿಗೆ ಆ ಹಿಂದೂ ಹತ್ತು ಪನ್ಪುನ ವಿಚಾರಧಾರೆ ಇತ್ತಂಡ ಬೊಕ ವಾ ಹಿಂದುತ್ವ ಬಿಜೆಪಿ ಬರೀದಂಡಿ? ಎಸ್ ಡಿ ಪಿ ದಕ್ಕಲು ಪಕ್ಷಕ್ಕೂ ಸೇರಂಡ ಆಪುಂಡು, ಅಲ್ಪ ಹಿಂದುತ್ವ ಇಜ್ಜಿ. ಅಪಗ ಹಿಂದುತ್ವದ ನೆನಪಾಪುಜಿ. ಅಲ್ಪಸಂಖ್ಯಾತ ಮೋರ್ಚಾ ಬಿಜೆಪಿ ಉಂಡು. ಅಲ್ಪಸಂಖ್ಯಾತ ಮೋರ್ಚೆ ಪುನಗ ಅವು ಸಮಸ್ಯೆ ಆಪುಜ? ಅವು ವಾ ಲೆಕ್ಕದ ಹಿಂದುತ್ವ ಅಂಡು? ಹಿಂದುತ್ವ ಅಂದು ನಿಕಲ್ ನೇರ ಪನ್ಪರಂದಂಡ ಎಂಕಲ್ನ ಸಿದ್ಧಾಂತ ಎಂಚಿನ ಕೇಂಡ ಬ್ಯಾರ್ಲಡೆ ಎಡ್ಡೆ ಪೇತಲಪ್ಪುಲಿ ಪೆಟ್ಟು ಮನ್ಪುಡು ಯಾನ್ ಪನ್ಪುನ್ಲಜ್ಜಿ, ಪೆಟ್ಟು ಮನ್ಪುನ ಅಗತ್ಯ ಲಜ್ಜಿ, ನಮ್ಮ ಸೌಹಾರ್ದತೆ ಇಪ್ಪೊಡು. ಆಂಡ ಸಿದ್ಧಾಂತ ಅಂದ್ ಬಂಡಿಕ ಸಿದ್ಧಾಂತಕ್ಕೆ ಬದ್ಧ ಅದು ಪೋಡು. ಬಾಯಿಡ್ ಬಂಡಿ ಬೊಕ್ಕ ಎಂಕಲೆ ಹಿಂದುಲ್ನ ಓಟು ಮಾತ್ರ ಯಾವ ಬಂಡದು ಓಟು ಬಂದಾಗ ಮಾತ್ರ ಎಸ್ ಟಿ ಪಿ ಐಲ ಬೋರ್ಡು, ಅಲ್ಪಸಂಖ್ಯಾತ ಮೋರ್ಚಲ ಬೋರ್ಡು, ಕನಚೂರು ಮೊನ್ನಡೆ ಕಾರ್ ಬತ್ತೆರ್ಲ ವೈರ ಆಪುಂಡು, ಪೂರಲ ಆಪುಂಡು. ಬೊಕ ಕಾರ್ಯಕರ್ತೆರ ದಯ ನಿಕಲ್ ಪನ್ಪುನಿ ಅಡೆ ಬೋಡ್ಚಿ ಇಡೆ ಬೋಡ್ಚಿಂದು. ನಿಖಲ್ ಒಂಜೇ ಸಿದ್ಧಾಂತ ಮನ್ಪುಲೆ, ಸಬ್ಕ ಸಾತ್ ಸಬ್ಕ ವಿಕಾಸ್ ಅಂತ ಪಂಡಿಯೊಕ್ಕ ಸರಿ, ಮಾತೆರನ್ನ ಒಟ್ಟುಗುಲೆ ತುಂಬೋಲೆ. ನಿಖಲ್ ಜವನೇರನ್ನು ದಿಕ್ಕು ತಪ್ಪ ಓಡ್ಚಿ. ಯಾನ್ ನಮ್ಮ ಬಿಲ್ಲವ ಜವನೇರ ಪಣೊಂದುಲ್ಲೆ ನಿಖಲ್.